Hi friends, Oneindia ಕನ್ನಡದ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ International ನ್ಯೂಸ್ ಅಪ್ಡೇಟ್ಸ್ಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್. ಇನ್ನು ಕೆಲವೇ ಕೆಲವು ದಿನಗಳಲ್ಲಿ Israel ಮೇಲೆ ಯುದ್ಧ ಮಾಡಲಿಕ್ಕೆ ಅಥವಾ Israel ಮೇಲೆ ತನ್ನ ಪ್ರತೀಕಾರವನ್ನು ತೀರಿಸಿಕೊಳ್ಳಿಕ್ಕೆ Iran ಎಲ್ಲ ತಯಾರಿಯನ್ನ ಮಾಡಿಕೊಂಡಿದೆ ಅನ್ನುವ ಶಾಕಿಂಗ್ ಮಾಹಿತಿಯೊಂದು ಹೊರಬಿದ್ದಿದೆ. ಇದನ್ನ ಹೊರಹಾಕಿದವರು ಬೇರೆ ಯಾರೂ ಅಲ್ಲ, Israel ನ ಗುಪ್ತಚರ ಸಂಸ್ಥೆ. ಆಗಸ್ಟ್ ಹದಿನೈದಕ್ಕೆ ಯಾರನ್ನೆಲ್ಲ ಒತ್ತೆಯಾಳುಗಳಾಗಿ ಇಟ್ಕೊಂಡಿದ್ದಾರೆ ಅಲ್ವಾ, ಅವರನ್ನ ಬಿಡುಗಡೆ ಮಾಡಕ್ಕೆ ಮಾತುಕತೆ ನಡೆಯುತ್ತೆ. ಅದರ ಒಳಗೆ Iran ದಾಳಿ ಮಾಡುತ್ತೆ ಅನ್ನುವ ಶಾಕಿಂಗ್ ಮಾಹಿತಿ ಕೂಡ ಸಿಕ್ಕಿದೆ. ಇನ್ನು ಹಾಗಾಗಿ Israel ನಲ್ಲಿ ಈಗ ಹೈ ಅಲರ್ಟ್ ಘೋಷಿಸಲಾಗಿದ್ದು, ಎಲ್ಲಾ ರೀತಿಯ ಕಟ್ಟೆಚ್ಚರವನ್ನ ವಹಿಸಿಕೊಳ್ಳಲಾಗ್ತಾ ಇದೆ. ಎಷ್ಟು ಸಾಲದು ಎಂಬಂತೆ ಅಮೆರಿಕ ಎಲ್ಲದರಲ್ಲೂ ಕೂಡ ಮೂಗು ತೂರಿಸುವಂತಹ ಬುದ್ಧಿ ಇಲ್ಲೂ ಬಿಟ್ಟಿಲ್ಲ. Iran ದಾಳಿ ಭೀತಿ ಬೆನ್ನಲ್ಲೇ Israel ಕೈ ಬಲಪಡಿಸಲು ಮಧ್ಯಪ್ರಾಚ್ಯಕ್ಕೆ ಅಮೆರಿಕದ ನ್ಯೂಕ್ಲಿಯರ್ ಸಬ್ಮರೀನ್ ಇನ್ನೂ ಮುಂತಾದ ಆಯುಧಗಳನ್ನು ಕೂಡ ಕೊಡ್ತಾ ಇದೆ. ಇನ್ನು ಒಟ್ನಲ್ಲಿ ಎರಡೂ ದೇಶಗಳು ಭರ್ಜರಿಯಾಗಿ ಯುದ್ಧಕ್ಕೆ ತಯಾರಿಯನ್ನು ನಡೆಸ್ತಾ ಇದೆ. ಆದರೆ ಈ ಯುದ್ಧ ಅಥವಾ ಈ ಯುದ್ಧದ ತಯಾರಿ ಬೇರೆ ದೇಶಕ್ಕೆ ಅಥವಾ ಜಗತ್ತಿಗೆ ಯಾವ ರೀತಿಯ ಕಂಟಕವನ್ನು ತಂದಿಡುತ್ತೆ ಅನ್ನೋದು ಮಾತ್ರ ಇದೀಗ ಎಲ್ಲರಲ್ಲೂ ಕಾಡಿರುವಂತಹ ಭಯ. ಭಾರತ ವಿರುದ್ಧ ಮಾಲ್ಡೀವ್ಸ್ ಹೊಂದಿರುವಂತಹ ಅಸಮಾಧಾನವನ್ನ ತಮ್ಮ ಪರ ಬಳಸಿಕೊಳ್ಳಲು ಯತ್ನಿಸ್ತಾ ಇದ್ದ ಚೀನಾಗೆ ಹಿನ್ನಡೆಯಾಗಿದೆ. ದ್ವೀಪಗಳ ರಾಷ್ಟ್ರ ಮಾಲ್ಡೀವ್ಸ್ ತನ್ನ ಇಪ್ಪತ್ತೆಂಟು ದ್ವೀಪಗಳ ಅಭಿವೃದ್ಧಿ ಕಾರ್ಯವನ್ನ ಭಾರತಕ್ಕೆ ವಹಿಸಿಕೊಡಲು ತೀರ್ಮಾನಿಸಿರುವುದಾಗಿ ಇತ್ತೀಚಿನ ವರದಿ ತಿಳಿಸಿದೆ. ಇದು ವಿದೇಶಾಂಗ ಸಚಿವ ಎಸ್ ಜೈಶಂಕರ್ ಅವರ ಭೇಟಿಯ ಫಲ ಕೂಡ ಹೌದು. ಇನ್ನು ಪ್ರಧಾನಿ ಮೋದಿ ನೇತೃತ್ವದ ಸರ್ಕಾರದ ದೊಡ್ಡ ಮಟ್ಟದ ರಾಜತಾಂತ್ರಿಕ ಗೆಲುವಾಗಿದೆ. ಪ್ರಧಾನಿ Narendra Modi ಲಕ್ಷದ್ವೀಪಕ್ಕೆ ಭೇಟಿ ನೀಡಿದಾಗ ಮಾಲ್ಡೀವ್ಸ್ ಗೊಂದಲಕ್ಕೆ ಬಿದ್ದು ತಪ್ಪು ಮಾಡ್ತು. ಅಲ್ಲಿನ ರಾಜಕಾರಣಿಗಳು ಭಾರತ ವಿರೋಧಿ ಹೇಳಿಕೆ ನೀಡುವ ಮೂಲಕ ಭಾರತೀಯರ ಕೆಂಗಣ್ಣಿಗೆ ಗುರಿಯಾದರು. ಹೀಗಾಗಿ ಅಲ್ಲಿಗೆ ಹೋಗುವ ಭಾರತೀಯ ಪ್ರವಾಸಿಗರ ಸಂಖ್ಯೆ ಕಡಿಮೆಯಾಯಿತು. ಹೀಗಾಗಿ ಆ ದೇಶಕ್ಕೆ ಚೀನಾದ ನೆರವು ಅಗತ್ಯವಾಯಿತು. ಆದರೆ ಇದೀಗ ಪರಿಸ್ಥಿತಿ ಬದಲಾಗಿದೆ. ದ್ವೀಪ ರಾಷ್ಟ್ರ ತನ್ನ ಭಾರತದೊಂದಿಗೆ ಶಾಂತಿ ಸ್ಥಾಪಿಸಲು ಸಿದ್ಧವಾಗಿದೆ. ವಿದೇಶಾಂಗ ವ್ಯವಹಾರಗಳ ಸಚಿವ ಜೈಶಂಕರ್ ಅವರು ಮೊನ್ನೆ ಮಾಲ್ಡೀವ್ಸ್ ಭೇಟಿ ಮುಕ್ತಾಯಗೊಳಿಸಿದ್ರು. ಇನ್ನು ರಾಜಧಾನಿ ಮಾಲೆಯಲ್ಲಿದ್ದಾಗ ಜೈಶಂಕರ್ ಅವರು ಹಲವಾರು ರೀತಿಯ ಒಪ್ಪಂದಗಳಿಗೆ ಸಹಿ ಹಾಕಿದ್ರು. ಇನ್ನು ಸಮುದಾಯ ಅಭಿವೃದ್ಧಿ ಅಂತಹ ಯೋಜನೆಗಳನ್ನ ಉದ್ಘಾಟಿಸಿದ್ರು. ಇನ್ನು ಭಾರತದಲ್ಲಿ ಹೆಚ್ಚುವರಿಯಾಗಿ ಒಂದು ಸಾವಿರ ಮಾಲ್ಡೀವ್ಸ್ ನಾಗರಿಕ ಸೇವಕರ ಸಾಮರ್ಥ್ಯ ವರ್ಧನೆ ಮತ್ತು ಮಾಲ್ಡೀವ್ಸ್ನಲ್ಲಿ ಏಕೀಕೃತ ಪಾವತಿ ಇಂಟರ್ಫೇಸ್ ಯುಪಿಐ ಪರಿಚಯಿಸುವಂತಹ ಒಪ್ಪಂದಗಳು ನಡೆಯಿತು. ಇನ್ನು ಮಾಲ್ಡೀವ್ಸ್ ಇಪ್ಪತ್ತೆಂಟು ದ್ವೀಪಗಳಲ್ಲಿ ನೀರು ಮತ್ತು ಒಳಚರಂಡಿ ವ್ಯವಸ್ಥೆ, ಭಾರತದ line of credit L O C ನೆರವಿನ ಯೋಜನೆಯನ್ನ ಅಧ್ಯಕ್ಷ ಮಯೂಸ್ ಅವರ ಸಮ್ಮುಖದಲ್ಲಿ ವಿದೇಶಾಂಗ ಸಚಿವ ಜೈಶಂಕರ್ ಮತ್ತು ವಿದೇಶಾಂಗ ಸಚಿವರು ಜಂಟಿಯಾಗಿ ಉದ್ಘಾಟಿಸಿದರು. ಇನ್ನು ಮಯೂಸ್ ಈಗ ಇಪ್ಪತ್ತೆಂಟು ದ್ವೀಪಗಳಲ್ಲಿ ಅಭಿವೃದ್ಧಿ ಕಾರ್ಯಗಳನ್ನು ಕೈಗೊಳ್ಳಲು ಭಾರತಕ್ಕೆ ಅನುಮತಿಯನ್ನು ನೀಡಿದ್ದಾರೆ. ಈ ವರ್ಷದ ಪ್ಯಾರಿಸ್ ಗೇಮ್ಸ್ನಲ್ಲಿ ಸ್ಪರ್ಧಿಸಿದ ಕ್ರೀಡಾಪಟುಗಳಿಗೆ ಕೃತಜ್ಞತೆಯನ್ನು ಸಲ್ಲಿಸಲು ತೈವಾನ್ಗೆ ಮರಳಿದ ಒಲಿಂಪಿಯನ್ಗಳ ಕೊನೆಯ ಗುಂಪನ್ನು ಸ್ವಾಗತಿಸಲಿಕ್ಕೆ ತೈವಾನ್ನ ಮಿಲಿಟರಿ ಇವತ್ತು ತನ್ನ ಮೂರು ಎಫ್ ಸಿಕ್ಸ್ಟೀನ್ ಫೈಟರ್ ಜೆಟ್ಗಳನ್ನು ಕಳುಹಿಸಿದೆ.
ನೋಡಿದ್ರಲ್ವಾ, ತನ್ನ ದೇಶಕ್ಕಾಗಿ ಪದಕವನ್ನು ಗೆದ್ದಂತಹ ಕ್ರೀಡಾಪಟುಗಳನ್ನು ಅತ್ಯಂತ ಸಂಭ್ರಮದಿಂದ ಸ್ವಾಗತಿಸಬೇಕು, ಅವರಿಗೆ ಒಂದು ರೀತಿಯಲ್ಲಿ ಹೆಮ್ಮೆ ಅಂತ ಅನಿಸ್ಬೇಕು ಅಂತ ಹೇಳಿ ತನ್ನ ದೇಶದ ಕ್ರೀಡಾಪಟುಗಳ ಸ್ವಾಗತಕ್ಕೆ ಯುದ್ಧ ವಿಮಾನ ಎಫ್ ಸಿಕ್ಸ್ಟೀನ್ ಫೈಟರ್ ಜೆಟ್ ಅನ್ನ ಕಳುಹಿಸಿದೆ. ಬಾಂಗ್ಲಾದೇಶದಲ್ಲಿನ ಹಿಂಸಾಚಾರದ ಬಳಿಕ ಭಾರತದ ಒಳಗೆ ಬರಲು ಸಾವಿರಾರು ಮಂದಿ ಪ್ರಯತ್ನಿಸ್ತಾ ಇದ್ದಾರೆ. ಗಡಿ ಭಾಗದಲ್ಲಿ ಜಮಾಯಿಸಿರುವಂತಹ ನೂರಾರು ಬಾಂಗ್ಲಾ ನಿರಾಶ್ರಿತರನ್ನ ಗಡಿ ಭದ್ರತಾ ಪಡೆಗಳು ತಡೆದು ವಾಪಸ್ ಕಳಿಸ್ತಾ ಇವೆ. ನಿಮ್ಮನ್ನ ಯಾಕೆ ಒಳಗೆ ಬಿಟ್ಕೊಳ್ಳಲು ಸಾಧ್ಯ ಇಲ್ಲ ಅಂತ ನಿರಾಶ್ರಿತರಿಗೆ ಬಿಎಸ್ಎಫ್ ಅಧಿಕಾರಿಯೊಬ್ಬರು ಬಹಳ ಕೂಲ್ ಆಗಿ ವಿವರಿಸಿರುವಂತಹ ವಿಡಿಯೋ ವೈರಲ್ ಆಗಿದ್ದು ವ್ಯಾಪಕ ಮೆಚ್ಚುಗೆಗೆ ಪಾತ್ರವಾಗ್ತಾ ಇದೆ. ಪಶ್ಚಿಮ ಬಂಗಾಳದ ಕೋಚ್ ಬೆಹಾರ್ ಜಿಲ್ಲೆಯ ಗಡಿ ಭಾಗದಲ್ಲಿ ನಿರಾಶ್ರಿತರ ಗುಂಪಿನ ಜೊತೆಗೆ ಬಿಎಸ್ಎಫ್ ಅಧಿಕಾರಿ ಮಾತಾಡುವ ಈ ವಿಡಿಯೋವನ್ನ ಮಾಜಿ ಕೇಂದ್ರ ಸಚಿವ ಮತ್ತು ಶಿವಸೇನಾ ನಾಯಕ ಮಿಲಿಂದ್ ದಿಯೋರಾ ಹಂಚಿಕೊಂಡಿದ್ದಾರೆ. ಬಂಗಾಳಿ ಭಾಷೆಯಲ್ಲಿ ಮಾತಾಡಿದಂತಹ ಅಧಿಕಾರಿ, ನೀವು ಎದುರಿಸ್ತಾ ಇರುವಂತಹ ಸಂಕಷ್ಟಗಳ ಅರಿವು ನಮಗೆಲ್ಲರಿಗೂ ಇದೆ. ನೀವು ಇಲ್ಲಿಗೆ ಬಂದಿದ್ದೀರಿ, ಆದರೆ ಚರ್ಚೆ ನಡೆಯಬೇಕಾಗಿದೆ. ಈ ರೀತಿಯಲ್ಲಿ ಸಮಸ್ಯೆಗಳನ್ನು ಪರಿಹರಿಸಲಿಕ್ಕೆ ಸಾಧ್ಯ ಇಲ್ಲ. ನಾವು ಬಯಸಿದ್ರೂ ನಾವು ನಿಮ್ಮನ್ನ ಒಳಗೆ ಬಿಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿದ್ದಾರೆ. ಅದಕ್ಕೆ ಅಲ್ಲಿ ನೆರೆದಿದ್ದಂತಹ ಬಾಂಗ್ಲಾ ಪ್ರಜೆಗಳು ಪ್ರತಿಭಟನೆ ವ್ಯಕ್ತಪಡಿಸಿದ್ರು. ಮಾತನ್ನ ಮುಂದುವರಿಸಿದ ಅಧಿಕಾರಿ, ದಯವಿಟ್ಟು ನನ್ನ ಮಾತನ್ನ ಕೇಳಿ, ಕೂಗೋದ್ರಿಂದ ಏನು ಪ್ರಯೋಜನ ಆಗಲ್ಲ. ಇಡೀ ಜಗತ್ತಿಗೆ ನಿಮ್ಮ ಸಮಸ್ಯೆ ತಿಳಿದಿದೆ, ಆದರೆ ಅದರ ಬಗ್ಗೆ ಚರ್ಚೆ ನಡಿಬೇಕು. ಚರ್ಚೆ ನಡೆದ ನಂತರ ನಾವು ನಿಮ್ಮನ್ನ ಹೇಗೆ ರಕ್ಷಿಸಬಹುದು ಅಂತ ನಾವು ನೋಡ್ತೇವೆ, ನೀವು ನೋಡಬಹುದು. ಹಿರಿಯ ಅಧಿಕಾರಿಗಳು ಇಲ್ಲಿದ್ದಾರೆ, ಆದರೆ ನಾವು ನಿಮಗೆ ತಕ್ಷಣ ಅವಕಾಶ ನೀಡಬೇಕು ಅಂತ ನೀವು ಹೇಳಿದ್ರೆ ಅದು ಸಾಧ್ಯವಾ ಅಂತ ಹೇಳಿದ್ದಾರೆ. ನನ್ನ ದೇಶದ ಪರವಾಗಿ ನಾನು ನಿಮ್ಮಲ್ಲಿ ವಿನಂತಿಸ್ತೇನೆ, ನಿಮ್ಮ ಸಮಸ್ಯೆಗಳನ್ನು ಚರ್ಚೆ ಮೂಲಕ ಬಗೆಹರಿಸಲಾಗ್ತದೆ. ವಾಪಸ್ ಹೋಗುವಂತೆ ನಿಮಗೆ ನಾವು ವಿನಂತಿಸ್ತೇವೆ. ಈ ಸಮಸ್ಯೆಗೆ ಒಂದು ಅಥವಾ ಎರಡು ಗಂಟೆಗಳಲ್ಲಿ ಪರಿಹಾರವನ್ನ ಕಂಡುಹಿಡಿಯಲಿಕ್ಕೆ ಆಗೋದಿಲ್ಲ ಅಂತ ಅಧಿಕಾರಿಗಳು ಮನವಿಯನ್ನ ಮಾಡಿದ್ದಾರೆ. ಇನ್ನು ಆಗ ಸೇರಿದಂತಹ ಜನರ ಗುಂಪು ತಮಗೆ ಒಂದು ಅವಕಾಶ ನೀಡುವಂತೆ ಬಿಎಸ್ಎಫ್ ಸಿಬ್ಬಂದಿಗೆ ಮನವಿ ಮಾಡ್ತಾ ಇರೋದು ವಿಡಿಯೋದಲ್ಲಿ ಕೇಳಿಸಿದೆ. ಅವರು ನಮ್ಮ ಮನೆಗಳನ್ನ ಸುಡ್ತಾರೆ, ನಮ್ಮ ಮೇಲೆ ದೌರ್ಜನ್ಯ ನಡೀತಾ ಇದೆ ಅಂತ ನಿರಾಶ್ರಿತರು ಅಸಹಾಯಕತೆಯಿಂದ ಕೂಗಿದ್ದಾರೆ. ನೀವು ತೊಂದರೆಯಲ್ಲಿದ್ದೀರಿ ಅಂತ ನಮ್ಮ ಅಧಿಕಾರಿಗಳಿಗೆ ತಿಳಿದಿದೆ. ನನ್ನ ಹಿರಿಯ ಅಧಿಕಾರಿಗಳು ನಿಮ್ಮ ಪಡೆಯೊಂದಿಗೆ ಚರ್ಚೆ ನಡೆಸಿದ್ದಾರೆ. ಅವರು ನಿಮ್ಮ ಸಮಸ್ಯೆಗಳನ್ನ ಆಲಿಸ್ತಾರೆ, ಅವರು ನಿಮ್ಮನ್ನ ಹಿಂತಿರುಗುವಂತೆ ಕೇಳಿದ್ದಾರೆ ಅಂತ ತಿಳಿಸಿದ್ದಾರೆ. ಇನ್ನು ಈ ವಿಡಿಯೋ ಹಂಚಿಕೊಂಡಿರುವಂತಹ ಮಿಲಿಂದ್ ದಿಯೋರಾ ಅಧಿಕಾರಿಯ ಸ್ಥೈರ್ಯವನ್ನ ಶ್ಲಾಘಿಸಿದ್ದಾರೆ. ಬಾಂಗ್ಲಾದೇಶಿಯರಿಗೆ ಯಾಕೆ ಅಕ್ರಮವಾಗಿ ಭಾರತಕ್ಕೆ ಪ್ರವೇಶಿಸಲು ಸಾಧ್ಯವಿಲ್ಲ ಅಂತ ಬಿಎಸ್ಎಫ್ ಅಧಿಕಾರಿಯೊಬ್ಬರು ಶಾಂತವಾಗಿ ವಿವರಿಸಿರುವ ಈ ವಿಡಿಯೋ ಒಂದು ರೀತಿಯಲ್ಲಿ ಮನ ಮುಟ್ತದೆ, ಮತ್ತೆ ಇದು ಜನರಲ್ಲಿ ಸ್ಫೂರ್ತಿಯನ್ನು ತುಂಬುತ್ತದೆ, ಭರವಸೆಯನ್ನು ತುಂಬುತ್ತದೆ ಅಂತ ಹೊಗಳಿದ್ದಾರೆ. ಇನ್ನು ಜನರ ಹತಾಶೆಯನ್ನು ನೋಡುವಾಗ ಬೇಸರವಾಗ್ತದೆ, ಆದರೆ ಅಧಿಕಾರಿಯ ಶಾಂತ ಮನಸ್ಥಿತಿಯನ್ನು ನೋಡುವಾಗ ಸ್ಫೂರ್ತಿ ತುಂಬುತ್ತದೆ. ಭಾರತದ ಗಡಿಗಳನ್ನು ಸುರಕ್ಷಿತವಾಗಿರಿಸಲು ಸರ್ಕಾರವು ಬದ್ಧವಾಗಿದೆ ಅಂತ ತಿಳಿದುಕೊಳ್ಳುವ ಭರವಸೆಯನ್ನು ನೀಡುತ್ತದೆ ಅಂತ ರಾಜ್ಯಸಭೆ ಸಂಸದರಾಗಿರುವ ದಿಯೋರಾ ಅವರು ಹೇಳಿದ್ದಾರೆ.
ಪಾಕಿಸ್ತಾನದ ಗುಪ್ತಚರ ಸಂಸ್ಥೆ ಐಎಸ್ಐನ ಮಾಜಿ ಮುಖ್ಯಸ್ಥ ಲೆಫ್ಟಿನೆಂಟ್ ಜನರಲ್ ಫೈಜ್ ಹಮೀದ್ ಅವರನ್ನ ತಮ್ಮ ವಶಕ್ಕೆ ತೆಗೆದುಕೊಂಡದ್ದಾಗಿದೆ ಅಂತ ಪಾಕ್ ಸೇನೆ ಹೇಳಿದೆ. ಗೃಹ ನಿರ್ಮಾಣ ಯೋಜನೆ ಅಡಿಯಲ್ಲಿ ನಡೆದಿದೆ ಅಂತ ಹೇಳಲಾಗಿರುವ ಹಗರಣಕ್ಕೆ ಸಂಬಂಧಿಸಿದಂತೆ ಫೈಜ್ ಅವರು ಸೇನಾ ವಿಚಾರಣೆಯನ್ನು ಎದುರಿಸಲಿದ್ದಾರೆ. ಫೈಜ್ ಹಮೀದ್ ಅವರ ವಿರುದ್ಧದ ಆರೋಪಗಳ ಸತ್ಯಾಸತ್ಯತೆಯನ್ನು ಖಚಿತಪಡಿಸಿಕೊಳ್ಳಿಕ್ಕೆ ಪಾಕಿಸ್ತಾನದ ಸುಪ್ರೀಂ ಕೋರ್ಟ್ನ ಆದೇಶದ ಪ್ರಕಾರ ಪಾಕ್ ಸೇನೆಯು ವಿವರವಾದ ತನಿಖೆಯನ್ನು ಕೈಗೊಂಡಿದೆ ಅಂತ ಸೇನೆಯ ಮೂಲಗಳು ಹೇಳಿವೆ. ಹಮೀದ್ ಅವರು ಎರಡು ಸಾವಿರದ ಹತ್ತೊಂಬತ್ತರಿಂದ ಎರಡು ಸಾವಿರದ ಇಪ್ಪತ್ತೊಂದರವರೆಗೆ ಐಎಸ್ಐ ಮುಖ್ಯಸ್ಥರಾಗಿ ಕಾರ್ಯವನ್ನು ನಿರ್ವಹಿಸಿದ್ರು. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ International ನ್ಯೂಸ್ ಅಪ್ಡೇಟ್ಸ್. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹೀಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಅಲ್ಲಿಯವರೆಗೂ ಧನ್ಯವಾದ.